ಜ್ಯೋತಿಷಿ ಮೀತಾ ಅವರು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಈಗ ಹೇಳ್ದೆ ನಾನು, ನಾವು ಕಟ್ಟೋ ವಾಚಿಂದ ಕೂಡ ನಮಗೆ ಲಕ್ ಬರುತ್ತೆ ಅಂತ ಹೇಳಿ. ಸಾಮಾನ್ಯವಾಗಿ ನಾವು ನಾರ್ಮಲ್ ಆಗೆಲ್ಲ ಶಾಪಿಗೆ ಹೋಗ್ತೀವಿ, ಯಾವ ವಾಚ್ ನಮಗೆ ಇಷ್ಟ ಆಗುತ್ತೆ ಅದನ್ನ ಕೈ ಕಟ್ಕೋತೀವಿ, ತಗೊಳ್ತೀವಿ, ಹಾಕೊಳ್ತೀವಿ. ಬಟ್ ಅದರಿಂದ ಕೂಡ ಯಾವ ರೀತಿ ಒಳ್ಳೇದಾಗುತ್ತೆ, ಯಾವ ರಾಶಿಯವ್ರು ಯಾವ ಬಣ್ಣದ ವಾಚ್ ಹಾಕ್ಬೇಕು?
ನೋಡಿ, ನಿಮ್ಮ ಟೈಮ್ ಚೇಂಜ್ ಆಗಬೇಕು ಅಂತಂದರೆ ಇವಾಗ ಕೆಲವ್ರಿಗೆಲ್ಲ ತುಂಬ ಏನೇ ಮಾಡಿದ್ರು ಟೈಮು ಒಂದು ಟೈಮ್ ಬರಬೇಕು ಅಂತ ಹೇಳ್ತೀವಿ.
ಹ್ಮ್
ಟೈಮ್ ಅಂತ ಅಂದ್ರೇ ನಮ್ಮ ಒಂದು ಟೈಮು ನಾವು, ಯಾಕಂದರೆ ಒಂದು ಸೆಕೆಂಡ್ ಕೂಡ ನಮಗೆ ಮುಖ್ಯ ಆಗಿರುತ್ತೆ, ಒಂದು ನಿಮಿಷ ಕೂಡ ಮುಖ್ಯ ಆಗಿರುತ್ತೆ. ನಮಗೇನಾದರೂ ಒಂದು ಒಳ್ಳೇದು ನಡಿಬೇಕಂದ್ರೆ ಆ ಒಂದು ಟೈಮ್ ಇರುತ್ತಲ್ಲ, ಆ ಪೀರಿಯಡು ಗೊತ್ತಿಲ್ಲ ನಮಗೆ, ಆ ಟೈಮಲ್ಲಿ ಏನೋ ಒಂದು ಪಾಸಿಟಿವ್ ಆಗ್ಬೋದು. ಅದೇ ರೀತಿ ನಮ್ಗೆ ಕೆಟ್ಟದ್ದು ನಡಿಬೇಕಾಗಬೇಕಾದ್ರೂ ಆ ಒಂದು ಟೈಮ್ ಮುಖ್ಯ ಆಗಿರುತ್ತೆ. ನೋಡಿ, ಪ್ರತಿಯೊಬ್ಬರು ವಾಚ್ ಕಟ್ತಾರೆ. ಯಾಕಂದರೆ ಈ ವಾಚ್ ಅನ್ನೋದು ಅದು ನಮ್ಮ ಒಂದು ಟೈಮ್ನ ತೋರಿಸುತ್ತೆ. ಅಂದರೆ ಕರೆಕ್ಟಾಗಿ ನಾವು ಏನೇ ಮಾಡಲಿ, ಇವಾಗ ಒಂದು ಆಫೀಸ್ಗೆ ಹೋಗಲಿ, ಆ ಟೈಮ್ ನಮಗೆ ಎಚ್ಚರಿಕೆ ಕೊಡ್ತಾ ಇರುತ್ತೆ.
ಹ್ಮ್
ಈ ಟೈಮು, ಈ ಟೈಮು, ಈ ಟೈಮು. ಒಂದು ಮೆಡಿಸನ್ ತಗೊಳ್ಳಿ, ಒಂದು ನೀರು ಕುಡೀಲಿ, ಕೆಲವರೆಲ್ಲ ಟೈಮ್ ನೋಡ್ತಾರೆ. ಸೊ ಏನಕ್ಕೆ ಅಂದರೆ ಆ ಒಂದು ಟೈಮ್ಗೆ ಪರ್ಟಿಕ್ಯುಲರಾಗಿ ತಗೊಳ್ಬೇಕು ಅಂತ.
ಹೌದು.
ಅದೇ ರೀತಿ ನೋಡಿ, ನಿಮ್ಮ ಟೈಮು ಚೇಂಜ್ ಆಗಬೇಕು. ಹಾಗಾದರೆ ಏನಪ್ಪ ಅಂತಂದರೆ, ನೀವು ಡೈಲಿ ನೀವು ಉಪಯೋಗಿಸೋಂಥ ವಾಚ್ ಏನಿದೆ, ಆ ವಾಚಿಂದ ನಿಮ್ಮ ಒಂದು ಬಣ್ಣ, ವಾಚ್ ಬಣ್ಣ ಆಗಿರ್ಬೋದು, ಆ ಒಂದು ಡಯಲ್ ಏನು ಬರುತ್ತೆ ಅದರಿಂದ ಆಗಿರ್ಬೋದು, ಇದರಿಂದ ಕೂಡ ನಿಮ್ಮ ಟೈಮು ಚೇಂಜ್ ಆಗುತ್ತೆ.
ಹ್ಮ್
ಅದರಲ್ಲೂ ನಿಮಗೆ ಲಕ್ ಬರಬೇಕು ಅಂತ ಅಂದರೆ ನೀವು ಯಾವ ಒಂದು ಬಣ್ಣದ, ಯಾವ ರಾಶಿಯವರು ಯಾವ ಬಣ್ಣದ ವಾಚ್ ಯೂಸ್ ಮಾಡಬೇಕು, ಯಾವ ಬಣ್ಣದ ಡಯಲ್ ಯೂಸ್ ಮಾಡಬೇಕು ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನು ಒಂದು ಸತಿ ನಾನಿವತ್ತು ಹೇಳಿರ್ತೀನಿ, ಅದನ್ನು ನೀವು ಟ್ರೈ ಮಾಡಿ, ಖಂಡಿತ ನಿಮ್ಮ ಲಕ್ ಚೇಂಜ್ ಆಗುತ್ತೆ. ಸಣ್ಣ ಸಣ್ಣ ಒಂದು ಇನ್ಸಿಡೆಂಟಲ್ಲಿ ಕೂಡ ನಾವು ನಮ್ಮ ಲಕ್ಕನ್ನು ಬದಲಾವಣೆ ಮಾಡ್ಕೊಳ್ಬೋದು. ವಾಚಿಂದ ಇರ್ಬೋದು. ಇವಾಗ ತುಂಬ ಜನನ ಸೆಲೆಬ್ರಿಟೀಸ್ನೇ ನಾವು ಜಾಸ್ತಿ ಟಿವಿಯಲ್ಲಿ ನೋಡೋದು ನೋಡಿರ್ತೀರ.
ಹ್ಮ್
ಕೆಲವರೆಲ್ಲ ಗೊತ್ತಾಗಲ್ಲ, ಅವರು ಅಯ್ಯೋ ಏನು ಈ ಕಲರ್ ವಾಚ್ ಕಟ್ಟಿದ್ದಾರೆ ಅಂತ. ಬಟ್ ಎಲ್ಲೋ ಒಂದು ಕಡೆ ಆ ವಾಚು ಆ ಕಲರ್ ಅವ್ರಿಗೆ ಲಕ್ಕನ್ನು ತಂದುಕೊಟ್ಟಿರುತ್ತೆ. ಹಾಗಾಗಿ ಅದನ್ನು ಕಟ್ಕೊಳ್ತಾರೆ. ವಾಚ್ ಇರ್ಬೋದು, ಶೂಸ್ ಆಗಿರ್ಬೋದು. ಕೆಲವರೆಲ್ಲ ಆರೆಂಜ್ ಕಲರ್ ಶೂಸ್ ಹಾಕ್ತಾರೆ. ಅದು ನೋಡಿದಾಗ ನಾವು ಯಾಕೆ ಈ ಕಲರ್ ಹಾಕಿದ್ದಾರೆ ಅಂತ.
ಹೌದು.
ಅದೇ ರೀತಿ ವಾಚ್ ಕೂಡ ಅದೇ ರೀತಿ ನೋಡಿ. ಮೊದಲಿಗೆ ಯಾವ ರಾಶಿಯವರು ಯಾವ ಒಂದು ಗಡಿಯಾರ ಅಂತ ಅಂದ್ರೆ ಟೈಮ್ ಅಂತ ಹೇಳ್ತೀವಿ, ಯಾವ ಒಂದು ವಾಚನ್ನು ಕಟ್ಟಬೇಕು, ಅದೇ ರೀತಿ ಅದು ಹೇಗೆ ಅವ್ರಿಗೆ ಪಾಸಿಟಿವ್ ಕೊಡುತ್ತೆ ಅಂತ. ಮೊದಲಿಗೆ ಮೇಷರಾಶಿಗೆ ಹೋಗೋಣ.
ಹ್ಮ್
ಮೇಷರಾಶಿಯವರು ಇದನ್ನು ನೀವು ಪ್ರತಿಯೊಬ್ಬರು ಇದನ್ನು ನೀವು ಚೇಂಜ್ ಮಾಡಿ ನೋಡಿ, ಸಣ್ಣ ಬದಲಾವಣೆ ಆಗುತ್ತೆ ನಿಮ್ಮ ಲೈಫಲ್ಲಿ, ನಿಮ್ಮ ಲಕ್ಕು ಚೇಂಜ್ ಆಗುತ್ತೆ. ಇದನ್ನು ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಗೆ ಲಕ್ ಬರುತ್ತೆ. ಅದೇ ರೀತಿ ನೋಡಿ, ಮೇಷರಾಶಿಯವರು, ಆ ಮೇಷರಾಶಿಯವರು ಅವ್ರು ತುಂಬ ಕೆಂಪು ಬಣ್ಣದ ವಾಚನ್ನು ಕಟ್ಟಿದ್ರೆ ತುಂಬ ಅವ್ರಿಗೆ ಪಾಸಿಟಿವ್ ಆಗುತ್ತೆ ಕೆಂಪು ಬಣ್ಣದ ವಾಚು.
ಓಕೆ.
ಅದರಲ್ಲೂ ಮೇಷರಾಶಿಯವರು ಏನಪ್ಪ ಅಂತಂದರೆ ಈ ಮೆಟಲ್ ವಾಚನ್ನ ಜಾಸ್ತಿ ಕಟ್ಟಬೇಕು. ಅವರು ಬೆಲ್ಟ್ ವಾಚನ್ನು ಧರಿಸ್ಬಾರ್ದು. ಬೆಲ್ಟ್ ವಾಚು, ಲೆದರ್ ವಾಚು ಏನಿರುತ್ತೆ ಅದನ್ನು ಅವರು ಅವಾಯ್ಡ್ ಮಾಡಬೇಕಾಗತ್ತೆ. ಅದೇ ರೀತಿ ಕೆಂಪು ಬಣ್ಣ, ಕೆಂಪು ಬಣ್ಣ ಅಂತಂದರೆ ಅವ್ರಿಗೆ ತುಂಬ ಪಾಸಿಟಿವ್ ಕೊಡೋವಂಥದ್ದು ಕೆಂಪು ಬಣ್ಣ ಆಗಿರುತ್ತೆ. ನೋಡಿ, ಕೆಂಪು ಬಣ್ಣ ಜೊತೆಗೆ ಇಲ್ಲಿ ತೋರಿಸ್ತೀನಿ ನೋಡಿ ವಾಚು. ಈ ಕೆಂಪು ಬಣ್ಣ ಇಲ್ಲಿ ಡಯಲ್ ಇರುತ್ತಲ್ಲ, ಈ ಡಯಲ್ ಕೂಡ ರೆಡ್ ಕಲರ್ ಇದ್ದರೆ ಅಕಸ್ಮಾತ್ ಈ ವಾಚ್ ಬಂದು ಅವ್ರಿಗೆ ತುಂಬ ಪಾಸಿಟಿವ್ ತಂದ್ಕೊಡೋವಂಥದ್ದು ರೆಡ್ ಕಲರು. ಅದೇ ರೀತಿ ಬ್ಲೂ ಕಲರು, ರೆಡ್ಡು ಮತ್ತು ಬ್ಲೂ ಕಲರು ವಾಚು ಅವ್ರಿಗೆ ತುಂಬ ಪಾಸಿಟಿವ್ ತಂದುಕೊಡುತ್ತೆ. ಆ ರೆಡ್ಡು ಬ್ಲೂ ಕಲರು ನಿಮಗೆ ಕೆಲವೊಂದು ಮೆಟಲ್ ವಾಚ್ಗಳಲ್ಲಿ ಸಿಕ್ಕೋದಿಲ್ಲ. ಆದರೆ ಈ ಡಯಲ್ ಬರುತ್ತಲ್ಲ ಒಳಗಡೆ, ಅದನ್ನು ನೀವು ಚೇಂಜ್ ಮಾಡ್ಕೊಳ್ಬೋದು. ಅದರಲ್ಲಿ ನೀವು ಕಲರ್ನ ಚೂಸ್ ಮಾಡ್ಕೊಳ್ಬೋದು. ಅದು ಬ್ಲೂ ಕಲರ್ ಇದ್ದಷ್ಟು ನಿಮಗೆ ಲಕ್ ಜಾಸ್ತಿ, ಯಾರಿಗೆ? ಮೇಷರಾಶಿಯವ್ರಿಗೆ.
ಹ್ಮ್
ಅದೇ ರೀತಿ ರೆಡ್ ಕಲರ್ ಇದ್ದಷ್ಟು ಅವ್ರಿಗೆ ತುಂಬ ಪಾಸಿಟಿವ್ ಕೊಡುತ್ತೆ. ಈ ಒಂದು ಕಲರಲ್ಲಿ ನೀವು ಟ್ಯೂನ್ ಮಾಡ್ಕೊಳ್ಳಿ. ಅದೇ ರೀತಿ ಆರೆಂಜ್ ಕಲರು, ಆರೆಂಜ್ ಕಲರು ತುಂಬ ಹೆವಿ ಸಕ್ಸಸ್ ಕೊಡುತ್ತೆ. ಈ ಕಲರ್ಸ್ನ ನೀವು ಯಾವಾಗಾದರೂ ಯೂಸ್ ಮಾಡಿ, ಯಾವಾಗಾದರೂ ಅಲ್ಲ, ನೀವು ಇವತ್ತಿಂದನೇ ನೀವು ಇದನ್ನು ಟ್ರೈ ಮಾಡಿ. ಯಾಕಂದರೆ ವಾಚ್ ಕಲೆಕ್ಷನ್ಸು ತುಂಬ ಇಟ್ಟಿರೋರು ಇಟ್ಟಿರ್ತೀರ, ಅಥವಾ ತಗೊಳ್ಳೋರು ಹೋಗಿ ತಗೊಳ್ತಾ ಇರ್ತೀರ. ಈ ರೀತಿ ಆದಾಗ ನಿಮ್ಮ ರಾಶಿಗೆ ತಕ್ಕಂಥ ಕಲರ್ ಯೂಸ್ ಮಾಡಿ, ಆವಾಗ ನೋಡಿ ನಿಮ್ಮ ಕೆಲಸ ಕಾರ್ಯ. ಅದನ್ನು ಹೇಳ್ತೀನಿ. ಮತ್ತು ನೀವು ಮೇಷರಾಶಿಯವರು ಹೆಚ್ಚಾಗಿ ನೋಡಿ, ಎಲ್ ಅನ್ನೋ ಅಕ್ಷರದಿಂದ ಸ್ಟಾರ್ಟ್ ಆಗೋ ಕಂಪ್ನಿ ನೀವು ಯಾವುದಾದ್ರೂ ತೊಗೊಳ್ಳಿ, ಕಂಪ್ನಿ ಸ್ಟಾರ್ಟಿಂಗ್ ಎಲ್ಲಿರಬೇಕು ಅಥವಾ ಎಲ್ ಕಂಪ್ನಿಯಿಂದ ಸ್ಟಾರ್ಟ್ ಆಗುವಂಥ ವಾಚ್ ತೊಗೊಂಡ್ರೆ ತುಂಬ ಪಾಸಿಟಿವ್ ಇರುತ್ತೆ. ಯಾಕಂದರೆ ಆ ಅಕ್ಷರ ಕೂಡ ನಿಮಗೆ ಎಲ್ಲೋ ಒಂದು ಕಡೆ ಅದೃಷ್ಟವನ್ನು ತಂದುಕೊಡುತ್ತೆ. ಅದೇ ರೀತಿ ಹೆಚ್ ಅನ್ನೋ ಅಕ್ಷರದಲ್ಲಿ ಕಂಪ್ನಿ ನಿಮ್ಮಿಷ್ಟ, ನೀವು ಎಷ್ಟು ರೂಪಾಯಿದು ಎಷ್ಟು ದುಡ್ಡಿನ ತೊಗೊಳ್ತೀರೋ ಅದು ನಿಮಗೆ ಸೇರಿದ್ದು.
ಹ್ಮ್
ಅದೇ ರೀತಿ ಹೆಚ್ ಅನ್ನೋ ಕಂಪ್ನಿಯಿಂದ ಸ್ಟಾರ್ಟ್ ಆಗುವಂಥ ವಾಚ್ ಹಾಕ್ಕೊಳ್ಳಿ, ಖಂಡಿತ ನಿಮಗೆ ಅದು ತುಂಬ ಪಾಸಿಟಿವ್ ಕೊಡುತ್ತೆ. ನೀವು ಅದನ್ನು ಹಾಕಿ ನೋಡಿ, ನಿಮ್ಮ ಟೈಮು, ನಿಮ್ಮ ಅದೃಷ್ಟ, ನಿಮ್ಮ ಲಕ್ಕು ಹೇಗೆ ಚೇಂಜ್ ಆಗುತ್ತೆ ನೋಡಿ. ಅದೇ ರೀತಿ ಮೆಟಲ್ ಅಂತ ಹೇಳಿದೆ, ಮೆಟಲ್ ವಾಚು ತುಂಬ ಒಳ್ಳೆಯದು. ಮೇಷರಾಶಿಯವರು ಆದಷ್ಟು ಮೆಟಲ್ ವಾಚ್ ಕಟ್ಟಿ. ಮತ್ತು ಈ ಡಯಲ್ ಬಂದು ಮೇಷರಾಶಿಯವ್ರಿಗೆ ತುಂಬ ದೊಡ್ಡದಿರಬೇಕು. ದೊಡ್ಡದು ಅಂತಂದರೆ ಇದು ಏನಿದೆ ಈ ಡಯಲ್ ಇದೆಯಲ್ಲ, ಇದು ಸ್ವಲ್ಪ ದೊಡ್ಡದು ಹಾಕಿ. ಕೆಲವರೆಲ್ಲ ತುಂಬ ಸಣ್ಣದು, ತುಂಬ ಚಿಕ್ಕದು.
ಸಣ್ಣದಿರುತ್ತೆ.
ಆದರೆ ಮೇಷರಾಶಿಯವರು ನಾನು ಹೇಳಿರೋ ಕಲರ್ ವಾಚ್ ಹಾಕಿ, ಈ ಡಯಲ್ನ ಸ್ವಲ್ಪ ದೊಡ್ಡದು ಹಾಕಿ, ಹೆಂಗೆ ನಿಮ್ಮ ಹಾಕಿ ಒಂದು ವಾರ ನೋಡಿ. ಮತ್ತು ಮೇಯ್ನು ಯಾವ ಕೈಗೆ ಇಂಪಾರ್ಟೆಂಟು ಯಾಕಂತಂದರೆ ನೋಡಿ, ಇವಾಗ ಕೈ ಯಾಕೆ ಹೇಳ್ತೀವಿ ಅಂತಂದರೆ, ಕೈಯಲ್ಲಿ ಬಂದು ಒಂದೊಂದು ಗ್ರಹಗಳು, ಇವಾಗ ಮೇಷರಾಶಿಗೆ ಕುಜ ಅಧಿಪತಿಯಾಗಿರ್ತಾನೆ.
ಹ್ಮ್ ಹ್ಮ್
ಕೈ ಬಂದಾಗ ಒಂದು ಕೈ ಬಲಗೈ ಸ್ಟ್ರಾಂಗ್ ಇರುತ್ತೆ, ಎಡಗೈ ಸ್ವಲ್ಪ ವೀಕ್ ಇರುತ್ತೆ. ಯಾಕಂದರೆ ಬಲಗೈಲಿ ಕೆಲಸ ಮಾಡಿ ಮಾಡಿ ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ. ಅದೇ ಮೇಷರಾಶಿಯವ್ರಿಗೆ ಖಂಡಿತವಾಗ್ಲೂ ಮೇಷರಾಶಿ ಎಲ್ಲರಿಗೂ ಅಷ್ಟೇ ಈ ರೈಟ್ ಹ್ಯಾಂಡ್ಸು, ರೈಟ್ ಪೊಸಿಷನ್ ಎಲ್ಲನೂ ತುಂಬ ಸ್ಟ್ರಾಂಗ್ ಇರುತ್ತೆ. ಯಾಕಂದರೆ ಆ ಸ್ಟ್ರಾಂಗ್ ಅಂತಂದರೆ ಅವ್ರು ಏನೇ ಕೆಲಸ ಮಾಡಿದ್ರು ಪಟ್ ಅಂತ ಮಾಡ್ತಾರೆ. ಬಲಗೈಯಲ್ಲಾಗಿರಲಿ ಫುಲ್ಲು ರೈಟ್ ಪೊಸಿಷನ್ ಏನಿದೆ ಅದೆಲ್ಲನೂ ಸ್ಟ್ರಾಂಗ್ ಇರುತ್ತೆ.
ಹ್ಮ್ ಹ್ಮ್
ಆ ಒಂದು ಇವಾಗ ಬಲಗಾಲಲ್ಲಾಗಲಿ ಅವರು ಒಂದು ಬಾಲ್ ಪುಷ್ ಮಾಡಬೇಕು ಅಂತಂದರೆ ಅವರು ಎಡಗಾಲ್ಗಿಂತ ಬಲಗಾಲಲ್ಲಿ ಪುಷ್ ಮಾಡಲಿ, ಏನಾದರೂ ಒಂದು ಎಸಿಬೇಕು ಅಂದರೆ ಅವ್ರು ಬಲಗೈ ನೀವು ಟೆಸ್ಟ್ ಮಾಡಿ ನೋಡಿ. ಮೇಷರಾಶಿಯವರು ಯಾರ್ಯಾರೆಲ್ಲ ಇದ್ದೀರಾ ಅವರೆಲ್ಲರೂ ಇವ್ರಿಗೆ ರೈಟ್ ಸೈಡು ಫುಲ್ಲು ನಿಮಗೆ ತುಂಬ ಪಾಸಿಟಿವು, ತುಂಬ ಒಂಥರ ಸ್ಟ್ರಾಂಗ್ ಇರುತ್ತೆ. ಹಾಗಾಗಿ ಮೇಷರಾಶಿಯವರು ಬಲಗೈಗೆ ನೀವು ವಾಚನ್ನು ಕಟ್ಟಿ ಮುಖ್ಯವಾಗಿ. ಮತ್ತು ದಿಕ್ಕು ಕೂಡ ಬದಲಾಗುತ್ತೆ, ನಾವು ನೋಡೋ ದಿಕ್ಕು ಕೂಡ ಬದಲಾಗುತ್ತೆ. ಇವಾಗ ನೋಡಿ, ನಾವು ಪೂರ್ವದ ಕಡೆ ಮುಖ ಮಾಡ್ಕೊಂಡಿರ್ತೀವಿ. ಸೊ ನಾವು ಟೈಮ್ ನೋಡಿದಾಗ ಸಡನ್ನಾಗಿ ನಾವು ರೈಟ್ ಸೈಡ್ ಹೀಗೆ ಬಲಗೈ ಕಡಿದಾಗ ಹೀಗೆ ನೋಡ್ತೀವಿ.
ಹೀಗೆ. ಹಾ,
ಪೂರ್ವದ ಕಡೆ ಮುಖ ಮಾಡಿ ಇಟ್ಕೊಂಡಾಗ ದಕ್ಷಿಣದ ಕಡೆ ನಾವು ವಾಚ್ನ ನೋಡ್ತೀವಿ.
ಓಕೆ.
ಅದೇ ರೀತಿ ಇದೇ ಪೂರ್ವದ ಕಡೆ ನಿಂತಿರ್ತೀವಿ, ನಾರ್ಮಲಾಗಿ ನಿಂತಿರ್ತೀವಿ.
ಹಾ ಹಾ,
ನಾವು ಟೈಮ್ ನೋಡಿದಾಗ ಎಡಗೈ ಕಟ್ಟಿದಾಗ ಉತ್ತರದ ಕಡೆ ನೋಡ್ತೀವಿ.
ಉತ್ತರ ಕಡೆ.
ಹಾಗೆ ಆ ಡೈರೆಕ್ಷನ್ ಕೂಡ ಚೇಂಜ್ ಆಗುತ್ತೆ. ನಾವು ಟೈಮ್ ನೋಡೋ ಡೈರೆಕ್ಷನ್ ಅದು ನಾವು ಯಾವುದೇ ಪ್ಲೇಸಲ್ಲಿ ನಿಂತಿರಲಿ ಅದು ನಮಗೆ ಪಾಸಿಟಿವ್ ತಂದುಕೊಡುತ್ತೆ.
ಓಕೆ.
ಹಾಗಾಗಿ ನೀವು ಏನು ಮೇಷರಾಶಿಯವರು ಬಲಗೈ ಕಟ್ತೀರ ವಾಚು, ಅಲ್ಲಿ ನಿಮಗೆ ತುಂಬ ನೀವು ಒಂದೊಂದು ಕ್ಷಣಕ್ಕೂ ನೀವು ಈ ಥರ ನೋಡ್ತೀರ, ರೈಟ್ ಸೈಡ್ಗೆ ನೋಡ್ತೀರ, ಬಲಗಡೆನೇ ನೋಡ್ತೀರ.
ಹಾ. ಹ್ಮ್
ಆ ಬಲಗಡೆ ಅನ್ನೋದು ಇನ್ನು ನಿಮಗೆ ರೈಟ್ ಸೈಡು ನಿಮಗೆ ಸ್ಟ್ರಾಂಗ್ ಮಾಡ್ತಾ ಹೋಗುತ್ತೆ. ಆ ಒಂದು ಗ್ರಹ ನಿಮ್ಮನ್ನ ಇನ್ನೊಂಚೂರು ಪ್ರವಪ್ ಮಾಡ್ತಾ ಹೋಗ್ತಾನೆ, ಕುಜ ನಿಮ್ಮನ್ನ ತುಂಬ ಸ್ಟ್ರಾಂಗ್ ಮಾಡ್ತಾನೆ. ಹಾಗಾಗಿ ನೀವು ಬಲಗೈಗೆ ವಾಚ್ ಕಟ್ಟಿ, ಅದೇ ರೀತಿ ನಾನು ಹೇಳಿರೋ ಕಲರು ಏನು ಹೇಳಿದೆ ನಿಮಗೆ ಬ್ಲೂ ಕಲರ್ ಡಯಲ್ ಹಾಕಿ, ಮೆಟಲ್ ಆದಷ್ಟು ಮೆಟಲ್ ವಾಚೇ ಕಟ್ಟಿ. ಯಾಕಂದರೆ ಬೆಲ್ಟ್ ವಾಚು ಮೇಷರಾಶಿಯವ್ರಿಗೆ ತುಂಬ ಲಕ್ಕನ್ನು ತಂದುಕೊಡಲ್ಲ. ಬೆಲ್ಟ್ ವಾಚು ಮೇಷರಾಶಿಯವ್ರಿಗೆ ಸ್ವಲ್ಪ ಅನ್ಲಕ್ಕನ್ನು ತಂದುಕೊಡುತ್ತೆ, ಲಕ್ಕು ಕಮ್ಮಿ ಇರುತ್ತೆ. ಮೆಟಲ್ ವಾಚ್ ಕಟ್ಟು ನೋಡಿ, ನಿಮ್ಮ ಮೆಟಲ್ಲು ನಿಮ್ಮ ಮೈಗೆ ಟಚ್ ಆದಾಗ, ಯಾಕಂದರೆ ಒಂದೊಂದು ಇಂಪಾರ್ಟೆನ್ಸ್ ಆಗಿರುತ್ತೆ. ಮೆಟಲ್ ಆಗಿರ್ಬೋದು, ಬೆಲ್ಟ್ ಆಗಿರ್ಬೋದು, ಲೆದರ್ ಆಗಿರ್ಬೋದು, ಅದು ನಮ್ಮ ಸ್ಕಿನ್ಗೆ ನಮ್ಮ ಬಾಡಿಗೆ ಟಚ್ ಆಗುತ್ತೆ. ಅಲ್ಲೂ ಕೂಡ ನಮ್ಮ ಪಾಸಿಟಿವು ನೆಗೆಟಿವು ನಮ್ಮಲ್ಲಿ ತೋರಿಸ್ತಾ ಹೋಗುತ್ತೆ. ಅದೇ ರೀತಿ ಹೆಚ್ಚು ಮತ್ತು ಎಲ್ಲನ್ನೋ ಕಂಪ್ನಿದು ಯಾವುದಾದ್ರೂ ಇದ್ದೇ ತಗೊಳ್ಳಿ, ಇದನ್ನೇ ತಗೊಳ್ಳಿ ಅಂತ ಏನು ಹೇಳ್ತಿಲ್ಲ. ಅಲ್ಲಿ ಹೆಚ್ಚು ನಿಮ್ಮಲ್ಲಿ ಪಾಸ್ ಆಗಿದ್ರೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಜೊತೆಗೆ ನೋಡಿ, ಇದು ಹೇಗೆ ಪಾಸಿಟಿವ್ ಆಗುತ್ತೆ, ಯಾವ್ಯಾವ ಕೆಲಸಕ್ಕೆ ಯಾವ ರೀತಿ ಉಪಯೋಗಿಸ್ಕೊಳ್ಬೋದು ಅಂತ ಹೇಳ್ತೀನಿ. ನೋಡಿ, ನೀವು ರೆಡ್ ಕಲರ್ ವಾಚು ಏನು ಹೇಳಿದೆ ನಿಮಗೆ, ಬ್ಲೂ ಕಲರ್ ಅಂತ ಹೇಳಿದೆ. ಮೊದಲನೆಗೆ ನೀಲಿ ಕಲರು. ನೀವು ಯಾವುದಾದ್ರೂ ಕೆಲಸ ಕಾರ್ಯಕ್ಕೆ ಹೋಗ್ತಾ ಇರ್ತೀರಾ, ಮೇಷರಾಶಿಯವರು ತುಂಬ ಇಂಪಾರ್ಟೆಂಟ್ ಕೆಲಸ ಕಾರ್ಯ, ನಿಮ್ಮ ವ್ಯವಹಾರ, ನಿಮ್ಮ ಕಂಪನಿ, ನಿಮ್ಮ ಎಲ್ಲಿ ಮನೆ ಬಿಟ್ಟು ನಾನು ಹೊರಗಡೆ ಅತಿ ಹೆಚ್ಚು ನೀವೇನು ಸಂಪಾದನೆ ಮಾಡೋಕ್ಕೆ ಹೋಗ್ತಾ ಇದ್ದೀರಾ, ನಿಮ್ಗೆ ಎಲ್ಲಿಂದ ದುಡ್ಡು ಬರಬೇಕು, ಇಲ್ಲ ನೀವೊಂದು ಮೀಟಿಂಗ್ ಅಟೆಂಡ್ ಮಾಡಬೇಕು, ಇಲ್ಲ ನಿಮ್ದು ಯಾವುದೋ ಒಂದು ಪ್ರೊಸೀಜರ್ ಇರುತ್ತೆ ಅಲ್ಲೋಗಿ ಮಾತಾಡಬೇಕು, ಇಲ್ಲ ನಿಮ್ಮ ಕೆಲಸದಲ್ಲಿ ಇಂಕ್ರಿಮೆಂಟ್ ಬೇಕು, ನೀವೊಂದು ಇಂಟರ್ವ್ಯೂಗೆ ಹೋಗ್ತಾ ಇದ್ದೀರಾ, ಇಲ್ಲ ನೀವೊಂದು ಎಕ್ಸಾಮ್ ಬರೆಯೋಕೆ ಹೋಗ್ತಿದ್ದೀರಾ, ಅಲ್ಲಿ ಎಲ್ಲ ಕಡೆಯೂ ನಿಮಗೆ ಮೇಷರಾಶಿಯವರಿಗೆ ನೀಲಿ ಬಣ್ಣದ ವಾಚನ್ನು ಕಟ್ಕೊಂಡೋಗಿ. ಆ ನೀಲಿ ಬಣ್ಣದ ವಾಚ್ ಇಲ್ಲ ಅಂದರೆ ಆ ಡಯಲ್ಲಾದರೂ ನೀಲಿ ಬಣ್ಣ ಇರಬೇಕು. ಇವತ್ತೇ ನೀವು ನೋಡಿ ಮೇಷರಾಶಿಯವರು ನೀಲಿ ಬಣ್ಣ ಮತ್ತು ಕೆಂಪು ಬಣ್ಣದ್ದು ತಗೊಳ್ಳಿ, ನಿಮ್ಮ ಒಂದು ಲಕ್ಕು ಹೇಗೆ ಚೇಂಜ್ ಆಗುತ್ತೆ ನೋಡಿ. ಮತ್ತು ಆ ಒಂದು ನೀಲಿ ಬಣ್ಣದ ವಾಚನ್ನು ಕಟ್ಕೊಂಡು ಹೋದಾಗ ನೀವು ಹೋಗೋ ಕೆಲಸ 80% ನಿಮಗೆ ಪಾಸ್ ಆಗಿರುತ್ತೆ. 80%. ಇವಾಗ ಒಂದು ಮೀಟಿಂಗ್ ಅಟೆಂಡ್ ಮಾಡ್ತೀರಾ, ಅಲ್ಲಿ 80% ನಿಮಗೆ ರಿಸಲ್ಟ್ ಸಿಕ್ಕತ್ತೆ. ಅಥವಾ ನೀವೇನಾದರೂ ಕಂಪ್ನಿಗೆ ಕೆಲ್ಸಕ್ಕೆ ಹೋಗ್ತಿದ್ದೀರಾ, ನಿಮಗೆ ಪ್ರಮೋಷನ್ ಬೇಕಾ, ನೀವೇನಾದರೂ ಎಫರ್ಟಾಗಿ ಕೆಲಸ ಮಾಡ್ತಿದ್ದೀರಾ, ಇಲ್ಲ ಎಲ್ಲೋ ಒಂದು ಕಡೆ ಹೋಗ್ತೀರಾ, ನಿಮ್ಗೆ ಆ ಕೆಲಸ ಪಾಸ್ ಆಗಬೇಕು, ಇದಕ್ಕೆಲ್ಲದಕ್ಕೂ ಕೆಲಸ ಕೆಲಸ ಅಂತ, ಕೆಲಸ ಅಂದರೆ ದುಡ್ಡು, ಕೆಲಸ ಬಂದ್ರೇ ದುಡ್ಡು ಬರೋದು, ಇಲ್ಲಾಂದರೆ ನಮಗೆ ದುಡ್ಡಿಲ್ಲ.
ಹೌದು
ನಾವೇನೇ ಒಂದು ಮಾತಾಡಿದ್ರು, ಏನೇ ಒಂದು ಹೇಳಿದ್ರು ಅದು ನಮ್ಮ ಕೆಲಸ ಆಗಿರುತ್ತೆ. ಅದಕ್ಕೆ ನೀವು ಬ್ಲೂ ಕಲರ್ ಬಣ್ಣದ ವಾಚನ್ನು ಕಟ್ ನೋಡಿ, ಅದು ಸ್ವಲ್ಪ ಡಯಲ್ಲು ತುಂಬ ದೊಡ್ಡದಿರೋದು ಕಟ್ ನೋಡಿ. ಮೇಷರಾಶಿಯವರು ನಿಮ್ಮ ಕೆಲಸ ಕಾರ್ಯ ಯಾವ ರೀತಿ ಆಗುತ್ತೆ, ನಿಮ್ಮ ಲಕ್ ಹೇಗೆ ಚೇಂಜ್ ಆಗುತ್ತೆ, ನೀವು ಟ್ರೈ ಮಾಡಿ ನೋಡಿ ಸಾಕು, ಒಂದು ವಾರ ಟ್ರೈ ಮಾಡಿ. ಅದೇ ರೀತಿ ಕುಟುಂಬ ಅಂತ ಹೇಳಿದೆ. ಕುಟುಂಬ ಅಂತ ಬಂದಾಗ, ಫ್ಯಾಮಿಲಿ ಅಂತ ಬಂದಾಗ, ನೀವು ಕುಟುಂಬದ ಜೊತೆ ಯಾರ ಜೊತೆನಾದರೂ ಮಾತಾಡೋದು ಬಿಟ್ಟಿರ್ತೀರಾ, ಅಥವಾ ಕುಟುಂಬದಲ್ಲಿ ಏನಾದರೂ ಸ್ವಲ್ಪ ಹಾಗೆ ಹೇಗೆ ವಿರಸ ಆಗಿರುತ್ತೆ, ಅಥವಾ ನೀವು ಯಾರನ್ನಾದರೂ ಇಷ್ಟಪಟ್ಟಿರ್ತೀರಾ, ಅವ್ರ ಜೊತೆ ಸ್ವಲ್ಪ ಬ್ರೇಕಪ್ ಆಗಿರುತ್ತೆ. ಯಾಕಂದರೆ ಇದೆಲ್ಲ ಸರ್ವೇ ಸಾಮಾನ್ಯ ಆಗುವಂಥದ್ದು.
ಹೌದು
ಅವ್ರ ಜೊತೆ ಬ್ರೇಕಪ್ ಆಗಿರೋದಾಗಿರ್ಬೋದು, ಇಲ್ಲ ಅವ್ರು ಮಾತಾಡದೇ ಇರೋದಾಗಿರ್ಬೋದು, ಅಥವಾ ನೀವು ಪ್ರಪೋಸ್ ಮಾಡೋಕ್ಕೆ ಹೋಗ್ತಾ ಇರ್ತೀರಾ, ಅಥವಾ ನಿಮ್ಮ ಒಂದು ಪ್ರೀತಿ ವಿಷಯನ ನಿಮ್ಮ ಮನೇಲಿ ಹಂಚ್ಕೊಳಕ್ಕೆ ಹೋಗ್ತಾ ಇರ್ತೀರಾ, ಇಲ್ಲ ನಿಮ್ಮ ಫ್ರೆಂಡ್ಸ್ ಜೊತೆ ಹೇಳಕ್ಕೆ ಹೋಗ್ತಿರ್ತೀರಾ. ಇದೆಲ್ಲ ಫುಲ್ಲು ಅಂದರೆ ಇದೆಲ್ಲ ರಿಲೇಷನ್ಶಿಪ್ ಅಂತ ಬರುತ್ತೆ. ಈ ರಿಲೇಷನ್ಶಿಪ್ ಅಂದಾಗ ಇಲ್ಲಿ ಕುಟುಂಬ ಬರುತ್ತೆ, ತಾಯಿ, ತಂದೆ, ಅಣ್ಣ, ತಂಗಿ, ಕುಟುಂಬ, ಫ್ಯಾಮಿಲಿ, ಪ್ರೇಯಸಿ, ಹಾಗೆ ಹೆಂಡತಿ, ಮಕ್ಕಳು, ಇದೆಲ್ಲನೂ ರಿಲೇಷನ್ಶಿಪ್ ಅಂತ ಹೇಳ್ತೀವಿ. ಆ ಯಾವುದೇ ರಿಲೇಷನ್ಶಿಪ್ ಇರಲಿ, ನಿಮಗೆ ಆ ಒಂದು ಜಾಗಕ್ಕೆ ಹೋಗಬೇಕಾದ್ರೆ, ರಿಲೇಷನ್ ಜೊತೆ ಹೋಗಬೇಕಾದ್ರೆ ನೀವು ರೆಡ್ ಕಲರ್ ವಾಚನ್ನು ಹಾಕಿ. ಮೇಷರಾಶಿಯವರು ಕೆಂಪು ಬಣ್ಣದ ವಾಚನ್ನು ಬಳಸಿ, ಅಲ್ಲಿ ನಿಮಗೆ ಯಾವುದೇ ರೀತಿ ಸಮಸ್ಯೆ ಇದ್ದರೂ ಅಲ್ಲಿ ನಿಮಗೆ ಪಾಸಿಟಿವ್ ಆಗಿಬಿಟ್ಟಿರುತ್ತೆ. ಇವಾಗ ಹೇಳಿದೆ, ಕುಟುಂಬದಲ್ಲಿ ಏನಾದರೂ ಕಲಹ ಆಗ್ತಿರುತ್ತೆ, ಅಲ್ಲಿ ನೀವು ಸಿಂಪಲಾಗಿ ಒಂದು ರೆಡ್ ಕಲರ್ ವಾಚ್ ಹಾಕ್ಕೊಂಡು ನೋಡಿ, ರೆಡ್ ಕಲರ್ ಡಯಲಿರೋ ವಾಚ್ ಹಾಕ್ಕೊಂಡು ನೋಡಿ, ಜಸ್ಟ್ ಅದು ಬಂದು ನಿಮ್ಮ ಕೈಯಲ್ಲಿ ಕುತ್ಕೊಂಡಾಗ ಅಲ್ಲಿ ಬದಲಾವಣೆನೇ ಬೇರೆ ಆಗುತ್ತೆ. ನಮಗೆ ಗೊತ್ತಿರಲ್ಲ, ಈ ಸಣ್ಣ ಸಣ್ಣ ಒಂದು ಬದಲಾವಣೆಗಳು ನಮಗೆ ನಾವು ಅಬ್ಸರ್ವ್ ಮಾಡಿರಲ್ಲ. ಆದರೆ ಪರ್ಟಿಕ್ಯುಲರ್ ಆಗಿ ಇವಾಗ ನಾನು ರಾಶಿನೇ ಹೇಳ್ತಾ ಇದ್ದೀನಿ, ಆ ರಾಶಿಯವರು ಇದನ್ನು ಮಾಡ್ತಾ ಹೋದಾಗ ನಿಮ್ಮ ಬದಲಾವಣೆ ಹೇಗಾಗತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಅದೇ ರೀತಿ ರೆಡ್ ಕಲರ್ ನಿಮ್ಮ ಯಾರೋ ನಿಮ್ಮ, ಯಾಕಂದರೆ ನೀವು ಗಂಡ ಹೆಂಡತಿ ಎಲ್ಲೋ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರುತ್ತೆ, ಮನೇಲಿ ಸ್ವಲ್ಪ ಜಗಳ ಆಗಿರ್ತೀರ, ಆವತ್ತು ಕೂಡ ಗಂಡ ಆಗಿರ್ಬೋದು ಹೆಂಡತಿ ಆಗಿರ್ಬೋದು, ಕೆಂಪು ಬಣ್ಣದ ವಾಚನ್ನು ಕಟ್ಟಿ ಅವ್ರ ಜೊತೆ ಎಲ್ಲಾದರೂ ಹೊರಗಡೆ ಹೋಗಿ, ಇಲ್ಲ ಮಕ್ಕಳ ಜೊತೆ ತುಂಬ ಚೆನ್ನಾಗಿರಿ, ಹೊರಗಡೆ ಕರ್ಕೊಂಡೋಗಿ, ಮನೇಲೇ ಸ್ವಲ್ಪ ಚೆನ್ನಾಗಿ ಮಾತಾಡಿ, ಅಲ್ಲೂ ನಿಮಗೆ ಪಾಸಿಟಿವ್ ಆಗ್ತಾ ಹೋಗುತ್ತೆ. ಅಲ್ಲೂ ನಿಮಗೆ ಎಲ್ಲೋ ಒಂದು ಕಡೆ ಆ ಒಂದು ಏನು ನೀವು ನಿಮ್ಮ ಮನಸ್ತಾಪ ಇರುತ್ತೆ ಅದು ದೂರ ಆಗ್ತಾ ಹೋಗುತ್ತೆ. ಅದೇ ರೀತಿ ಬ್ರೇಕಪ್ ಆಗಿರುತ್ತೆ ನೋಡಿ, ಲವರ್ಸ್ ಬ್ರೇಕಪ್ ಆಗಿರುತ್ತೆ, ಅಥವಾ ಪ್ರಪೋಸ್ ಮಾಡೋರು ಇರ್ತೀರಾ, ಅಥವಾ ಇದೇ ಹುಡುಗಿನ ಮದುವೆ ಆಗಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡು ದೊಡ್ಡವ್ರಿಗೆ ಆ ವಿಚಾರ ಹೇಳಕ್ಕೆ ಹೋಗಿರ್ತೀರಾ, ಅಥವಾ ನಿಮ್ಮ ಪ್ರೀತಿ ವಿಷಯನ ನಿಮ್ಮ ಮನೆಗಳಲ್ಲಿ ಹಂಚಕ್ಕೆ ಹೋಗ್ತಾ ಇರ್ತೀರಾ, ಹೇಳಕ್ಕೆ ಹೋಗ್ತಾ ಇರ್ತೀರಾ.
ಮುಂದಿನ ಜೀವನಕ್ಕೆ ಕಾಲಿಡಬೇಕು. ಅಥವಾ ಯಾವುದು ಇಲ್ವಾ, ಹೆಣ್ಣು ಗಂಡು ಹೆಣ್ಣನ್ನು ನೋಡೋದು, ಹೆಣ್ಣು ಗಂಡು ನೋಡೋಕೆ ಹೋಗೋದು, ಈ ಥರ ಆದಾಗ ಮೇಷರಾಶಿಯವರು ರೆಡ್ ಕಲರ್ ವಾಚ್ ಆಗಿರ್ಬೋದು, ರೆಡ್ ಕಲರ್ ಡಯಲ್ ಇರೋವಂಥ ವಾಚ್ ಆಗಿರ್ಬೋದು, ಇದನ್ನು ಕಟ್ಟಿದಾಗ ಖಂಡಿತ ಮೇಷರಾಶಿಯವ್ರಿಗೆ ಆ ಏನು ನೀವು ಅಂದ್ಕೊಂಡಿರ್ತೀರ ಅದು ಖಂಡಿತ ನಿಮಗೆ ಪಾಸಿಟಿವ್ ಆಗುತ್ತೆ. ಅಲ್ಲಿ ಎಲ್ಲೋ ಒಂದು ಕಡೆ ನಿಮಗೆ ಅದೃಷ್ಟನೂ ತಂದ್ಕೊಡುತ್ತೆ ಅಂತ ಹೇಳ್ಬೋದು. ಒಂದು ಫ್ಯಾಮಿಲಿನ ಕಳ್ಕೊಳ್ಳೋದು, ಯಾರೋ ನಮಗೆ ಬೇಕಾಗಿರೋ
ಮುಂದುವರ್ಸೋಣ, ಒಂದು ಬ್ರೇಕ್ ತಗೊಳ್ಳೋಣ. ಅದಕ್ಕೂ ಮುಂಚೆ ಕಾರ್ಯಕ್ರಮ ಮುಂದುವರಿಯುತ್ತೆ ಒಂದು ಪುಟ್ಟ ವಿರಾಮ ಆದ್ಮೇಲೆ.
ಓಕೆ,
ನಾನು ಭರತನಾಟ್ಯ ಡಾನ್ಸರ್. 20 ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನು ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ನ ಫ್ರೆಂಡ್ ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟ್ ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call 6366333444.
Gold loan interest ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಗುಡ್ ಮಾರ್ನಿಂಗ್ ಕರ್ನಾಟಕ. ಶುಭ ಮುಂಜಾನೆಗೆ ಸಖತ್ ಸುದ್ದಿಗಳ ದರ್ಶನ. ಪ್ರತಿದಿನ ಹೊಸತನ. ಪಾಲಿಟಿಕ್ಸ್, ಜಿಲ್ಲೆ, ಸಿನಿಮಾ, ಸ್ಪೋರ್ಟ್ಸ್, ಮೇಜರ್ ಸುದ್ದಿಗಳ ಮುನ್ನೋಟ ಮಿಸ್ ಮಾಡದೆ ನೋಡಿ. ಉದಯ ವಾರ್ತೆ ವೀಕ್ಷಿಸಿ ಪ್ರತಿದಿನ ಬೆಳಗ್ಗೆ 8 ಗಂಟೆಗೆ.
ರಾಧಕ್ಕ ಪಂಚಾಯಿತಿಯಲ್ಲಿ ನಾವು ಈ ಸರ್ಕಾರದ ಸಾಧನೆಗಳು ಮತ್ತು ವೈಫಲ್ಯಗಳನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತಾ ಇದ್ದೀವಿ. ಭ್ರಷ್ಟಾಚಾರ ಮತ್ತು ಹಗರಣದ ಆರೋಪವನ್ನ ಹೊತ್ತಿದೆ.
ಮ್ಯಾನಿಫೆಸ್ಟೋನಲ್ಲಿ ಭರವಸೆಯನ್ನ ನೀಡಿದ್ವಿ, ಅದನ್ನ ಬಹುತೇಕ ಈಡೇರಿಸ್ತಾ ಇದ್ದೀವಿ.
134.
ಅವ್ರು ಮಾಡಿರೋದು ಮುಖ್ಯವಾದ ಕೆಲಸ ಏನು ಅಂತಂದ್ರೆ ರಾಜಕೀಯ ಕೆಸರಾಟ.
ಟೀಚರ್ಸ್ ಅಪಾಯಿಂಟ್ಮೆಂಟ್ ಅದನ್ನ ಫುಲ್ಫಿಲ್ ಮಾಡ್ತೀವಿ ಬಂದ ತಕ್ಷಣ ಅಂತ ಹೇಳಿದ್ದು, ಅದನ್ನೇ ಮೊದಲನೇದೇ ಮಾಡಿಲ್ಲ ಅವರು.
ಒಂದ್ ನಿಮಿಷ ತಡ್ರಿ ಸರ್.
ಈಗ ನಿಮ್ಗೆ ಅಭಿವೃದ್ಧಿ ನಡೀತಾ ಇದೆ.
ಮೇಡಮ್, ನೀವು ಅಷ್ಟೇ ಇನ್ ಜನರಲ್ ಸ್ಟೇಟ್ಮೆಂಟ್ ಕೊಡ್ಬೇಡಿ. ತಡ್ರಿ, 50% ಅಂತ ಕ್ಯಾಲ್ಕುಲೇಟ್ ಮಾಡೋಣ ಸರ್. 50% ಕೇವಲ 6.7%. ಶೇಮ್.
ಇದೇ ಕಾಂಗ್ರೆಸ್ ಸರ್ಕಾರಕ್ಕೆ ಸಪೋರ್ಟ್ ಕೊಟ್ಟು ಇವತ್ ನಾವೇ ಗತಿ ಇಲ್ದಂಗ್ ಕೂತಿದೀವಿ.
Because
ಅವರ
ಎಸ್, ಏನು ಹಳೆ ಚಾಲಿ ರೀ ನಿಮ್ದು?
ಎಂಬ ಮೇಡಮ್ ಹಂಗಲ್ಲ ಅದು.
ಸೈಟ್ ತಗೊಳ್ಳೋದಂತ ವಾಪಸ್ ಕೊಡೋದಂತೆ, ಸೈಟ್ ತಗೊಳ್ಳೋದಂತೆ ಭೂಮಿ ವಾಪಸ್ ಕೊಡೋದು, ದುಡ್ಡು ತಗೊಳ್ಳೋದಂತ ಕೊಡೋದಂತೆ ವಾಪಸ್.
ಅಲ್ಲ, ನೀವು ಬ್ಯಾಂಕ್ ಅಲ್ಲ, ಈಗ ಬ್ಯಾಂಕ್ ವಾಪಸ್ ಬ್ಯಾಂಕ್.
You are utter flop and failure as a ಪ್ರತಿಪಕ್ಷ, ಪ್ರತಿಪಕ್ಷ.
ಕೊಲೆ ಮಾಡಿದ್ರೆ.
ರಾಧಕ್ಕ ಪಂಚಾಯಿತಿ ವೀಕ್ಷಿಸಿ ರಾತ್ರಿ 8 ಗಂಟೆಗೆ.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಮೇಡಮ್, ಯಾವ ಸಂದರ್ಭದಲ್ಲಿ ಹೇಗೆ ವರ್ಕ್ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ರಿ, ಅದನ್ನ ಮುಂದುವರಿಸ್ತಾ ಹೋಗೋದಾದ್ರೆ?
ಕಲರ್ ಅಂತ ಹೇಳಿದೆ, ಮುಖ್ಯವಾಗಿ ನಿಮಗೆ ಕಲರ್ ಹೇಳ್ತಾ ಬಂದೆ, ಕಲರ್ ಈ ಥರ ಪಾಸಿಟಿವ್ ಆಗುತ್ತೆ ಅಂತ. ಆದರೆ ಯಾವ ಕಲರು ನೆಗೆಟಿವ್ ಬರುತ್ತೆ.
ನೆಗೆಟಿವ್ ಕೂಡ ಆಗುತ್ತೆ.
ಹೌದು ಹೌದು, ಯಾಕಂದರೆ ನಾವು ಹಾಕೊಳ್ಳೋ ಬಟ್ಟೆಯಿಂದ ಹಿಡಿದು ಪ್ರತಿಯೊಂದು ನಮ್ಮ ಒಂದು ರಾಶಿಗೆ ಅನ್ವಯಿಸುತ್ತೆ.
ಓಕೆ. ಹ್ಮ್ ಹ್ಮ್
ಅದೇ ರೀತಿ ನೆಗೆಟಿವ್ ಆಗೋದು ಕೂಡ ಇರುತ್ತೆ. ಅದರಲ್ಲೂ ನೋಡಿ, ಮೇಷರಾಶಿಯವ್ರಿಗೆ yellow colour watch, yellow colour ಬಣ್ಣ, ಯೆಲ್ಲೋ ವಾಚ್ ಆಗಿರ್ಬೋದು, ಆ ಡಯಲ್ ಆಗಿರ್ಬೋದು, ಅದೇ ರೀತಿ ಗ್ರೀನ್ ಕಲರ್ ಆಗಿರ್ಬೋದು, ಈ ಎರಡೂ ಕಲರು ನಿಮಗೆ ತುಂಬ ನೆಗೆಟಿವ್ ಕೊಡುತ್ತೆ. ಬೇಕಂದರೆ ಅಬ್ಸರ್ವ್ ಮಾಡಿ ನೋಡಿ, ಮೇಷರಾಶಿಯವರು ನಿಮ್ಮ ಹತ್ರ ಗ್ರೀನ್ ಕಲರ್ ವಾಚ್ ಇದ್ದರೆ ಅಥವಾ ಬೆಲ್ಟ್ ವಾಚ್ ಇದ್ದರೆ, ಗ್ರೀನ್ ಕಲರ್ ಡಯಲ್ ವಾಚ್ ಇದ್ದರೆ ಕಟ್ಕೊಂಡು ನೋಡಿ, ನಿಮಗೆ ಅದರಿಂದ ಯಾವ ರೀತಿ ನಿಮಗೆ ಏನಾದರೂ ಒಂದು ಸಣ್ಣ ಸಣ್ಣ ಇನ್ಸಿಡೆಂಟು ಈ ಥರ ಆದಾಗ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ಇಷ್ಟು ದಿನ ವಾಚ್ ಯಾವ ಕಲರ್ ಇದ್ದರೆ ಹೇಗಾಗುತ್ತೆ ಅನ್ನೋದು ಗೊತ್ತಿರಲಿಲ್ಲ, ಯಾವ ರಾಶಿಯವ್ರಿಗೆ ಏನು ಎಫೆಕ್ಟ್ ಕೊಡುತ್ತೆ ಅಂತ. ಬಟ್ ಈಗ ಯೆಲ್ಲೋ ಮತ್ತು ಗ್ರೀನು ಇದನ್ನು ನೀವು ತುಂಬ ಅವಾಯ್ಡ್ ಮಾಡಬೇಕಾಗುತ್ತೆ ಮೇಷರಾಶಿಯವರು. ಮತ್ತು ಮುಖ್ಯವಾಗಿ ಮೇಷರಾಶಿಯವರು ಯಾರ ಹತ್ರನೂ ವಾಚ್ನ ಗಿಫ್ಟ್ ಇಸ್ಕೊಳ್ಬಾರ್ದು. ಅದನ್ನು ಹೇಳ್ತೀನಿ, ಯಾರು ಗಿಫ್ಟ್ ಕೊಡಬೇಕು, ಯಾರಿಗೆ ಒಳ್ಳೇದಾಗುತ್ತೆ, ಯಾರು ಗಿಫ್ಟ್ ತೊಗೊಳ್ಬೇಕು ಅನ್ನೋದು ಇರುತ್ತೆ ಯಾವ ರಾಶಿಯವ್ರಿಗೆ ಅಂತ.
ಹ್ಮ್.
ಸೊ ಮೇಷರಾಶಿಯವರು ಗಿಫ್ಟನ್ನು, ವಾಚು ಗಿಫ್ಟನ್ನು ಕೊಡೋಕ್ಕೆ ಹೋಗಬೇಡಿ ನೀವು, ಅದ್ರ ಬದಲು ಬೇರೆ ಏನಾದರೂ ಕೊಡಿ. ಅದೇ ರೀತಿ ನಿಮಗೆ ಗಿಫ್ಟ್ ಬಂದರೆ ಒಳ್ಳೆಯದು, ಆದರೆ ನೀವಾಗಿ ನೀವು ಯಾರಿಗೂ ಗಿಫ್ಟ್ ಕೊಡೋಕ್ಕೆ ಹೋಗ್ಬೇಡಿ. ಇದು ನಿಮಗೆ ತುಂಬ ಎಲ್ಲೋ ಒಂದು ಕಡೆ ನಿಮ್ಮ ಅದೃಷ್ಟ ಹೊರಗಡೆ ಹೋದಂಗಾಗುತ್ತೆ, ನಿಮಗೆ ಸ್ವಲ್ಪ ನೆಗೆಟಿವ್ ಅಂದರೆ ಒಂದು ದರಿದ್ರವನ್ನು ತಂದುಕೊಡೋ ಅಂಥ ಒಂದು ಚಾನ್ಸಸ್ ಇರುತ್ತೆ. ಹಾಗಾಗಿ ಆದಷ್ಟು ಮೇಷರಾಶಿಯವರು ಗಡಿಯಾರ, ವಾಚನ್ನು ಗಿಫ್ಟ್ ಕೊಡೋದು ನಿಲ್ಲಿಸಿ, ಅದ್ರ ಬದಲು ಬೇರೆ ಏನಾದರೂ ಕೊಟ್ಕೊಳ್ಳಿ. ಅದೇ ರೀತಿ ಎಲ್ಲೋ
ಎಸ್, ಇದು ನಾನು ಕೇಳಿದ್ದೆ, ವಾಚ್ ಎಲ್ಲ ಕೊಟ್ರೆ ಅದೇನು ಫ್ರೆಂಡ್ಶಿಪ್ ಅದ್ ರಿಲೇಶನ್ಶಿಪ್ ಬ್ರೇಕಪ್ ಆಗತ್ತೆ ಅಂತ, ಅದು ಹೌದಾ, ಟ್ರೂನಾ?
ಬಟ್ ಎಲ್ಲರಿಗೂ ಅಲ್ಲ, ಕೆಲವೊಂದು ರಾಶಿಗೆ ಮಾತ್ರ.
ಓಕೆ
ಕೆಲವೊಂದು ರಾಶಿಗೆ ವಾಚ್ ಗಿಫ್ಟ್ ಕೊಟ್ಟರೆ ಅವ್ರು ತುಂಬ ಹ್ಯಾಪಿಯಾಗಿರ್ತಾರೆ. ಅದನ್ನು ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ.
ಓಕೆ.
ಅದೇ ರೀತಿ ಇವಾಗ ಮೇಷರಾಶಿಯವ್ರಿಗೆ ಯೆಲ್ಲೋ ಮತ್ತು ಗ್ರೀನನ್ನು ಅವಾಯ್ಡ್ ಮಾಡಿ ಅಂತ ಹೇಳಿದೆ, ಮತ್ತು ಬ್ಲ್ಯಾಕು ಕೂಡ ನೀವು ಅವಾಯ್ಡ್ ಮಾಡಿದ್ರೆ ತುಂಬ ಒಳ್ಳೆಯದು. ನೆಕ್ಸ್ಟು ವೃಷಭ ರಾಶಿ ನೋಡೋಣ.
ಹ್ಮ್.
ವೃಷಭ ರಾಶಿ ಅಂತಂದ್ರೇ ವೃಷಭ ರಾಶಿಗೆ ಶುಕ್ರ ಅಧಿಪತಿಯಾಗಿರ್ತಾನೆ. ವೃಷಭ ರಾಶಿಯವರು ನೋಡಿರ್ತೀರ, ವೃಷಭ ರಾಶಿಯವರು ಯಾರ್ಯಾರೆಲ್ಲ ಇರ್ತೀರ ನಾವು ಹೇಳೋದೇ ಬೇಡ, ಅವ್ರ ಹತ್ರ ವಾಚ್ ಕಲೆಕ್ಷನ್ ಜಾಸ್ತಿ ಇರುತ್ತೆ, ತುಂಬ ಇರುತ್ತೆ ವಾಚ್ ಕಲೆಕ್ಷನ್ಸು.
ಓಕೆ, ಅವ್ರ ರಾಶಿಯವರೇ ಹೆಚ್ಚು ಕಲೆಕ್ಷನ್ ಮಾಡ್ತಾರೆ ಅಂತನಾ?
ಇದು ಅಂದರೆ ಇದು ಇವಾಗ ನನಗೂ ವಾಚ್ ಇಷ್ಟ, ನಾನು ಒಂದು 10 ವಾಚ್ ಇಟ್ಟಿರ್ತೀನಿ, 10 ಥರ ಇಟ್ಟಿರ್ತೀನಿ.
ಹಾ. ಹ್ಮ್.
ಬಟ್ ನನಗೆ ಗೊತ್ತಿಲ್ಲ, ನನ್ನ ಹಾಬಿ ಇದು, ನನಗಿಷ್ಟ ಅಂತ.
ಅದರಲ್ಲೂ ವೃಷಭ ರಾಶಿಯವರು ಅವ್ರಿಗೂ ಗೊತ್ತಿರಲ್ಲ, ಬಟ್ ಅವ್ರಿಗೆ ಕ್ರೇಜ್ ಜಾಸ್ತಿ ಇರುತ್ತೆ ವಾಚ್ ಮೇಲೆ.
ಹ್ಮ್ ಹ್ಮ್
ಆ ವೃಷಭ ರಾಶಿಯವರು ಅತಿ ಹೆಚ್ಚು ಕಲೆಕ್ಷನ್ಸ್ ಇಟ್ಟಿರೋರು ವೃಷಭ ರಾಶಿಯವರಾಗಿರ್ತೀರ. 12 ರಾಶಿಯಲ್ಲಿ ಇವರು ಒಂದು ರಾಶಿಯವರು. ಸೊ ವೃಷಭ ರಾಶಿಯವರು ಇವಾಗ ನೀವು ಅಂದ್ಕೊಳ್ಬೇಕು, ಯಾರ್ಯಾರ ಮನೇಲಿ ವೃಷಭ ರಾಶಿಯವರು ಇದ್ದೀರಾ ಅವ್ರಿಗೆ ವಾಚ್ ಮೇಲೆ ಕ್ರೇಜ್ ಜಾಸ್ತಿ. ಯಾಕಂದರೆ ಅಲ್ಲಿ ಶುಕ್ರ ಅಧಿಪತಿಯಾಗಿರ್ತಾನೆ. ಮತ್ತು ಅವ್ರಿಗೆ ಇನ್ನೊಂದೇನಪ್ಪ ಅಂದರೆ ಥರ ಥರ ವೆರೈಟಿ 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 ವಾಚ್ ಇಷ್ಟ ಅವ್ರಿಗೆ, ವೃಷಭ ರಾಶಿಯವ್ರಿಗೆ.
ಹ್ಮ್
ನಾರ್ಮಲಾಗಿ ಇವಾಗ ನಿಮ್ಮನ್ನು ನೀವು ನೋಡ್ಕೊಳ್ಬೋದು ನಾನು ಹೇಳೋ ಒಂದು ಇದರಿಂದ.
ಹೌದು.
ಥರ ಥರ ವಾಚ್ ಇಷ್ಟ ಅವ್ರಿಗೆ ಬೇಕಾಗಿರೋದು. ಒಂದು ನೋಡಿದಾಗ ಒಂದು ಕಟ್ಕೊಂಡಾಗ ಇನ್ನೊಂದು ಕಟ್ಕೊಳ್ಳೋದು, ಒಂದರಲ್ಲೇ ಅವರು ಮೂವ್ ಮಾಡೋದಕ್ಕಾಗೋದಿಲ್ಲ. ಯಾಕಂದರೆ ಲಕ್ಸುರಿ ವಾಚು ನೋಡೋಕ್ಕೆ ತಣ ತಣ ಅನ್ಬೇಕು, ಅದರಲ್ಲಿ ಚೆನ್ನಾಗಿರಬೇಕು, ಸ್ಟೋನ್ಸ್ ಇರಬೇಕು, ಕಲರ್ಫುಲ್ಲಾಗಿರಬೇಕು. ಈ ಥರದ್ದೆಲ್ಲ ವೃಷಭ ರಾಶಿಯವರು ಅತಿ ಹೆಚ್ಚು ಇಷ್ಟಪಡ್ತಾರೆ. ಸೊ ವೃಷಭ ರಾಶಿಯವ್ರಿಗೆ ತುಂಬ ಏನಪ್ಪ ಅಂತಂದರೆ ವಿ ಮತ್ತು ಎ ಅಕ್ಷರದಿಂದ ವಾಚು, ಆ ಕಂಪನಿಯ ವಾಚ್ ಏನಾದರೂ ಸಿಕ್ಕಿದ್ರೆ, ಆ ಕಂಪನಿಯ ವಾಚ್ ನಿಮ್ಮ ಹತ್ರ ಇದ್ದರೆ ತುಂಬ ಪಾಸಿಟಿವ್ ತಂದುಕೊಡುತ್ತೆ. ಆ ಅಕ್ಷರಗಳು ಕೂಡ ಇಂಪಾರ್ಟೆಂಟ್ ಅಂತ ಹೇಳಿದೆ. ಅದರಲ್ಲೂ ಕೂಡ ಎಲ್ಲೋ ಒಂದು ಕಡೆ ನೀವು ಮಾಡೋ ಕೆಲಸ ಕಾರ್ಯದಲ್ಲಿ ಅತಿ ಹೆಚ್ಚು ನಿಮ್ಮನ್ನು ಪಾಸಿಟಿವ್ ತೊಗೊಂಡೋಗುತ್ತೆ. ಮತ್ತು ವೃಷಭ ರಾಶಿಯವರು ಹೆಚ್ಚಾಗಿ ನೀವು ಎಡಗೈಗೆ ವಾಚ್ ಕಟ್ಟಬೇಕು, ತುಂಬ ಲಕ್ ತಂದುಕೊಡುತ್ತೆ.
ಹ್ಮ್
ನೀವು ಟ್ರೈ ಮಾಡಿ ನೋಡಿ, ಎಡಗೈಗೆ ವಾಚ್ ಕಟ್ಟಿದ್ರೆ ಎಲ್ಲೋ ಒಂದು ಕಡೆ ನಿಮ್ಮನ್ನು ನೀವು ಹೋಗೋ ಕೆಲಸ ಕಾರ್ಯ ಎಲ್ಲ ಪಾಸಿಟಿವ್ ಆಗುತ್ತೆ. ನೀವು ಅತಿ ಹೆಚ್ಚು ನೀವು ಟೈಮು ಎಡಗೈಯಲ್ಲೇ ನೋಡಬೇಕು ವೃಷಭ ರಾಶಿಯವರು. ಹಾಗಾಗಿ ಯಾರೆಲ್ಲ ವೃಷಭ ರಾಶಿಯವರು ಇದ್ದೀರಾ, ಬಲಗೈ ಕಟ್ತಿದ್ರೆ ಒಂದು ವಾರ 15 ದಿನ ನಿಮ್ಮ ಒಂದು ಇದನ್ನು ಚೇಂಜ್ ಮಾಡ್ಕೊಳ್ಳಿ, ಎಡಗೈಗೆ ಕಟ್ಕೊಳ್ಳಿ. ಅಲ್ಲಿ ನಿಮಗೆ ಆವಾಗ ನೋಡಿ ನಿಮ್ಮ ಬದಲಾವಣೆ ನೋಡಿ, ನಿಮ್ಮ ಕೆಲಸ ಕಾರ್ಯಗಳು ಒಂದೊಂದು ನಾವೇನಾದರೂ ಮಾಡ್ತೀವಿ ಅಂದಾಗ ಒಂದೊಂದು ನಾವು ಅದನ್ನು ಟ್ರೈ ಮಾಡಿ ನೋಡಬೇಕು. ಟ್ರೈ ಮಾಡಿ ನೋಡಿದಾಗ ಅದರಲ್ಲಿ ಬದಲಾವಣೆ ಏನಾಗುತ್ತೆ ಅಂತ ನೋಡಬೇಕು. ಅದು ನಮ್ಗೆ ತುಂಬ ಖುಷಿ ಕೊಡುತ್ತೆ ನಾವು ಅಬ್ಸರ್ವ್ ಮಾಡಿದಾಗ, ಸರ್ಚ್ ಮಾಡಿದಾಗ.
ಹಾ, ಚೇಂಜಸ್ ಆದಾಗ ಗೊತ್ತಾಗುತ್ತೆ. ಹೌದು,
ಹೌದು ಹೌದು. ಅದೇ ರೀತಿ ತುಂಬ ವೃಷಭ ರಾಶಿಯವರು ತುಂಬ ಲಕ್ಸುರಿ ಕೇಳ್ತೀರಾ. ವೃಷಭ ರಾಶಿಯವರು ವೈಟ್ ಮತ್ತು ಪಿಂಕ್ ಕಲರ್ ವಾಚು ಅತಿ ಹೆಚ್ಚು ಯೂಸ್ ಮಾಡಿ. ವೈಟು, ಪಿಂಕು ಈ ಕಲರ್ ವಾಚ್ ಯೂಸ್ ಮಾಡಿದಾಗ ಎಲ್ಲೋ ಒಂದು ಕಡೆ ವೃಷಭ ರಾಶಿಯವರಿಗೆ ತುಂಬ ಲಕ್ಕನ್ನು ತಂದುಕೊಡುತ್ತೆ. ಅದರಲ್ಲೂ ವೃಷಭ ರಾಶಿಯವರಿಗೆ green colour watch use ಮಾಡಿದಾಗ ಅದರ ತುಂಬ ಅತಿ ಹೆಚ್ಚು ನಿಮಗೆ ಪಾಸಿಟಿವ್ನ ತಂದುಕೊಡ್ತಾ ಹೋಗುತ್ತೆ. ಮತ್ತು ವೃಷಭ ರಾಶಿಯವ್ರು ಏನಪ್ಪ ಅಂತಂದರೆ ಫಸ್ಟ್ ಹೇಳ್ದೆ ಲಕ್ಸುರಿ ಅಂತ, ಇವರು metal watch, leather watch, belt watch, chain watch ಯಾವುದಾದ್ರೂ ಯೂಸ್ ಮಾಡ್ಬೋದು. ಇವ್ರಿಗೆಲ್ಲ ಆಪ್ಷನ್ಸ್ ಇರುತ್ತೆ. ಯಾಕಂದರೆ ಶುಕ್ರ ಅಂತ ಅಂದರೆ ತುಂಬ ಲಕ್ಸುರಿ ಅಂತಂದರೆ ಯಾವ್ದು ನೋಡಿದ್ರೆ ಅದನ್ನು ಯೂಸ್ ಮಾಡ್ಬೋದು.
ತುಂಬ ಆಪ್ಷನ್ಸ್ ಇದೆ. ಹಾ,
ಮತ್ತು ವಿ ಮತ್ತು ಎ ಅಕ್ಷರದಿಂದ ಸ್ಟಾರ್ಟ್ ಆಗುವಂಥ ಒಂದು ಕಂಪನಿಯಿಂದ ಸ್ಟಾರ್ಟ್ ಆಗೋ ವಾಚ್ ಯೂಸ್ ಮಾಡಿದ್ರೆ ಖಂಡಿತ ಅವ್ರಿಗೆ ಲಕ್ ಜಾಸ್ತಿ ತಂದುಕೊಡುತ್ತೆ. ಮತ್ತು ಇವರು ಏನಪ್ಪ ಅಂತಂದರೆ ಯಾವುದಾದ್ರೂ ಮೀಟಿಂಗು, ಕೆಲಸ ಕಾರ್ಯ ಅತಿ ಹೆಚ್ಚು ನೋಡಿ ವೃಷಭ ರಾಶಿಯವರು ಡೇ ಏನು ಯೂಸ್ ಮಾಡ್ತೀರಾ ಆಫೀಸ್ಗೆ ಅದು ಓಕೆ.
ಅದೇ ರೀತಿ ಅದರಲ್ಲೂ ನಿಮಗೆ ಗ್ರೀನ್ ಕಲರ್ ಯೂಸ್ ಮಾಡಿದಾಗ ನಿಮ್ಮ ಕೆಲಸ ಕಾರ್ಯ ಎಲ್ಲ ತುಂಬ ಪಾಸಿಟಿವ್ ಆಗುತ್ತೆ. ನಿಮ್ಮ ಕೆಲಸದ ವಿಷಯ ಅಂತ ಬಂದಾಗ green colour dialled, green colour belt, green colour ಇದ್ದರೆ ವಾಚಲ್ಲಿ ನಿಮಗೆ ಅದು ನಿಮ್ಮ ಕೆಲಸ ಕಾರ್ಯನ ತುಂಬ ಪ್ರಭಾವ ಮಾಡುತ್ತೆ. ಎಲ್ಲ ಒಂದು ಕಡೆ ಎಲ್ಲ ಕೆಲಸಗಳು ಪಾಸಿಟಿವ್ ಆಗ್ತಾ ಹೋಗುತ್ತೆ. ನೀವು ಹಾಕ್ಕೊಂಡು ನೋಡಿ. ಕೆಲಸದ ವಿಚಾರ ಅಂತ ಬಂದಾಗ ಕೆಲಸ, ಮೀಟಿಂಗು, ಏನು ಎಕ್ಸಾಮ್ ಬರೆಯೋದು, ಇಂಟರ್ವ್ಯೂಗೆ ಹೋಗೋದು, ನಿಮಗೆ ದುಡ್ಡು ಬರೋ ಅಂಥದ್ದು ಯಾವುದೇ ಕೆಲಸ ಕಾರ್ಯ ಮಾಡಿದ್ರು ಗ್ರೀನ್ ಕಲರ್ ವಾಚಲ್ಲಿ ನಿಮ್ಗೆ ಪಾಸಿಟಿವ್ ಆಗುತ್ತೆ. ಅದೇ ರೀತಿ ಫ್ಯಾಮಿಲಿ ಅಂತ ಬಂದಾಗ ನೀವು ಅತಿ ಹೆಚ್ಚು ಪಿಂಕು ಮತ್ತು ವೈಟನ್ನು ಯೂಸ್ ಮಾಡಿ. ಮತ್ತು ಕೆಲಸ ಕಾರ್ಯಕ್ಕೆ ಹೋದಾಗೂ ವೈಟ್ ಕೂಡ ನಿಮಗೆ ತುಂಬ ಸಾಥನ್ನು ತಂದುಕೊಡುತ್ತೆ. ವೈಟ್ ಕಲರ್ ಕೂಡ ಯೂಸ್ ಮಾಡ್ಬೋದು. ಪರ್ಟಿಕ್ಯುಲರು ವೈಟು, ಪಿಂಕು. ಮತ್ತು ನೀವು 6 ಗಂಟೆ ಮೇಲೆ, ಸಂಜೆ 6 ಗಂಟೆ ಮೇಲೆ ನಿಮಗೆ ತುಂಬ ಖುಷಿ ಕೊಡುತ್ತೆ. 6 ಗಂಟೆ ಮೇಲೆ ನೀವು ತುಂಬ ಹ್ಯಾಪಿಯಾಗಿರ್ತೀರ. 6 ಗಂಟೆ ಮೇಲೆ ನೀವು ಮನೆಗೆ ಬಂದು ವಾಚ್ ಬಿಚ್ಚಿಡಬೇಡಿ ವೃಷಭ ರಾಶಿಯವರು. 6 ಗಂಟೆ ಮೇಲೆ ಕಂಪಲ್ಸರಿ ವಾಚ್ ಯೂಸ್ ಮಾಡಿ ವೃಷಭ ರಾಶಿಯವರು. ಆ ಸಂಜೆ 6 ಗಂಟೆ ಮೇಲೆ ಯೂಸ್ ಮಾಡಿದ್ರೆ ಅಲ್ಲಿ ಕೂಡ ಅವ್ರ ಮನೇಲಿದ್ದರೂ ಕೂಡ ಏನೋ ಒಂಥರ ಖುಷಿ ಅವ್ರಿಗೆ, ಎಂಜಾಯ್ಮೆಂಟ್ ಜಾಸ್ತಿ ಇರುತ್ತೆ. ಅಥವಾ ನೈಟ್ ಪಾರ್ಟಿಗೆ ಏನು ಹೋಗ್ತೀರಾ ಸಾಯಂಕಾಲದ ಹೊತ್ತು, ತಪ್ಪದೀರ ನೀವು ಪಿಂಕ್ ಕಲರನ್ನು ಯೂಸ್ ಮಾಡಿ ಅಥವಾ ವೈಟ್ ಕಲರ್ ವಾಚನ್ನು ಯೂಸ್ ಮಾಡಿ. ಅದೇ ರೀತಿ ರಿಲೇಷನ್ಶಿಪ್ ಅಂತ ಏನು ಹೇಳಿದೆ, ನಿಮ್ಮ ಕುಟುಂಬ, ನಿಮ್ಮ ಮನೆಯವರು, ನಿಮ್ಮ ಸದಸ್ಯರು, ನಿಮ್ಮ ಫ್ರೆಂಡ್ಸು, ಇವ್ರ ಜೊತೆ ಎಲ್ಲ ಮಿಂಗಲ್ ಆದಾಗ ಪಿಂಕು ಮತ್ತು ವೈಟು ಈ ಎರಡೂ ಕಲರ್ನ ಯೂಸ್ ಮಾಡಿ. ಖಂಡಿತ ನಿಮಗೆ ಅಲ್ಲಿ ಏನೋ ಒಂಥರ ಖುಷಿ ಕೊಡುತ್ತೆ, ಪಾಸಿಟಿವ್ ಆಗುತ್ತೆ. ನಿಮ್ಮ ಹತ್ರ ಯಾರು ಮಾತು ಬಿಟ್ಟಿರ್ತಾರೆ ಅವ್ರ ಜೊತೆ ಮಾತಾಡ್ತೀರಾ. ಅದೇ ರೀತಿ ನಿಮ್ಮ ಏನು ರಿಲೇಷನ್ಶಿಪ್ಪು, ನೀವು ಯಾರನ್ನಾದ್ರೂ ಇಷ್ಟಪಟ್ಟಿರ್ತೀರಾ, ನೀವು ಪ್ರಪೋಸ್ ಮಾಡೋಕ್ಕೆ ಹೋಗ್ತೀರಾ, ಇದೆಲ್ಲವೂ ರಿಲೇಷನ್ಶಿಪ್ ಅಂತ ಫಸ್ಟೇ ಹೇಳಿದೆ. ಆ ರಿಲೇಷನ್ಶಿಪ್ಗೆ ನೀವು ವೈಟು ಮತ್ತು ಪಿಂಕನ್ನು ಯೂಸ್ ಮಾಡಿ, ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ. ಜೊತೆಗೆ ಡಯಲ್ಡ್ ಅಂತ ಅಂದೆ, ನಿಮಗೆ ಯಾವ ಒಂದು ಶೇಪ್ ಇರಬೇಕು. ಇವಾಗ ಮೇಷರಾಶಿಯವ್ರಿಗೆ ರೌಂಡ್ ಶೇಪು ತುಂಬ ಸೂಟ್ ಆಗುತ್ತೆ ಅಂತ ಹೇಳಿದೆ. ಅದೇ ರೀತಿ ವೃಷಭ ರಾಶಿಯವರಿಗೆ ಸ್ವಲ್ಪ ಸ್ಕ್ವಯರ್ ಇರಬೇಕು. ಸ್ಕ್ವಯರ್ ವಾಚ್ ಕಟ್ಟಿದಾಗ, ಸ್ಕ್ವಯರ್ ಇದ್ದಾಗ ತುಂಬ ನೀವು ತಗೊಳ್ಳಿ, ಎಲ್ಲ ತಗೊಳ್ಳಿ, ಆದರೆ ತುಂಬ ಪರ್ಟಿಕ್ಯುಲರ್ ಕೆಲಸಕ್ಕೆ ಸ್ಕ್ವಯರ್ ವಾಚನ್ನು ಕಟ್ಟಿ ನೋಡಿ ನೀವು. ಸ್ಕ್ವಯರ್ ವಾಚು ಮತ್ತು ಮುಖ್ಯವಾಗಿ white colour, green colour, pink colour ಈ ವಾಚನ್ನು ಯೂಸ್ ಮಾಡ್ತಾ ಬನ್ನಿ ವೃಷಭ ರಾಶಿಯವರು. ನಿಮ್ಮ ಲಕ್ಕು ಚೇಂಜ್ ಆಗ್ತಾ ಹೋಗುತ್ತೆ. ಒಂದೊಂದು ಸತಿ ನಿಮಗೆ ಏನಾದರೂ ನಿಮಗೆ ತುಂಬ ಕೆಲಸ ಮಾಡಬೇಕು ಅಥವಾ ನಿಮಗೆ ಏನಾದರೂ ನಾಳೆ ಏನೋ ಕೆಲಸ ಇದೆ, ಏನು ಮಾಡೋದು, ಹೇಗೆ ಮೀಟಿಂಗ್ ಅಟೆಂಡ್ ಮಾಡೋದು, ಹೇಗೆ ಹೋಗಿ ನಾನು ಮಾತಾಡೋದು, ಈ ಥರ ಇದ್ದಾಗ ನೈಟು ನೀವು ವಾಚ್ ಕಟ್ಟಿ ಮಲಗಿ ವೃಷಭ ರಾಶಿಯವರು. ಅದು ನಿಮಗೆ ಹೇಗೆ ನಿಮ್ಮ ಏನು ಕನಸು, ನಿಮ್ಗೆ ಏನು ಕನಸು ಬರುತ್ತೆ ಅದನ್ನು ಅಬ್ಸರ್ವ್ ಮಾಡಿ. ಆ ಕನಸು ಎಲ್ಲೋ ಒಂದು ವಾರದಲ್ಲಿ ನಿಮಗೆ ಆ ಕನಸು ನಿಜ ಆಗುತ್ತೆ. ವೃಷಭ ರಾಶಿಯವ್ರಿಗೆ ಆ ಏನು ಕನಸು ಬೀಳುತ್ತೆ ಅಥವಾ ನೀವೇನು ನಾಳೆ ಅಂದ್ಕೊಳ್ತಿರ್ತೀರ ಅದಕ್ಕೆ ನಿಮಗೆ ಪ್ರವೋಕ್ ಮಾಡ್ತಾ ಇರುತ್ತೆ, ಹೀಗೆ ಇರಬೇಕು, ಹೀಗೆ ಇರಬೇಕು, ನಾಳೆ ಬೆಳಗ್ಗೆ ಈ ಥರ ಕೆಲಸ ಮಾಡಬೇಕು ಅನ್ನೋದನ್ನು ಮೈಂಡ್ ತುಂಬ ಶಾರ್ಪಾಗಿ ಮೆಚುರಿಟಿ ಕೊಡುತ್ತೆ.
ಓಕೆ.
ಅದಕ್ಕೆ ಟೈಮು, ಈ ಟೈಮ್ ಕೂಡ ಇಲ್ಲಿ ಕನೆಕ್ಟ್ ಆಗುತ್ತೆ. ಹಾಗಾಗಿ ವೃಷಭ ರಾಶಿಯವರು ನೈಟು ವಾಚ್ ಕಟ್ಟು ಮಲಗಿ ತುಂಬ ಒಳ್ಳೆಯದು. ನೈಟ್ ಅಂತಂದರೆ ತುಂಬ ಇಂಪಾರ್ಟೆಂಟ್ ಕೆಲಸ ಕಾರ್ಯಗಳಿದ್ದಾಗ, ಇಲ್ಲ ಇಂಪಾರ್ಟೆಂಟ್ ಹೇಳದ್ನಲ್ಲ ಇವಾಗ ಪ್ರಪೋಸ್ ಮಾಡಬೇಕು, ಮನೇಲಿ ನಿಮ್ಮ ಪ್ರೀತಿ ವಿಷಯ ಹೇಳಬೇಕು, ಇಲ್ಲ ಮದುವೆ ಹೆಣ್ಣು ನೋಡೋಕೆ ಹೋಗಬೇಕು, ಗಂಡು ನೋಡೋಕೆ ಹೋಗಬೇಕು, ಅಥವಾ ನಿಮ್ಮ ಕೆಲಸದಲ್ಲಿ ಏನಾದರೂ ಮೀಟಿಂಗ್ಸ್ ಇದ್ದರೆ ಒಂದು ಮೀಟಿಂಗ್ ಅಟೆಂಡ್ ಮಾಡಬೇಕು, ಈ ಥರ ಇದ್ದಾಗ ಟೆನ್ಷನ್ ಯಾವಾಗ ತೊಗೊಳ್ತೀರಾ ಆವಾಗ ರಾತ್ರಿ ಹೊತ್ತು ವಾಚ್ ಕಟ್ ಮಲಗಿ ನಿಮಗೆ ಆ ಟೆನ್ಷನ್ ಹೇಗೆ ನಿಭಾಯಿಸಬೇಕು ಅನ್ನೋದು ಬೆಳಗ್ಗೆ ಅಷ್ಟರಲ್ಲಿ ನಿಮ್ಗೆ ಐಡಿಯಾ ಬರುತ್ತೆ. ತುಂಬ ಕಾಮಾಗಿ ತುಂಬ ಫ್ರೀಯಾಗಿರ್ತೀರ. ಹಾಗಾಗಿ ವೃಷಭ ರಾಶಿಯವರು ಮನೇಲಿದ್ದಾಗೂ ಕೂಡ ಸಾಯಂಕಾಲ ಹೊತ್ತು ಮಲಗೋವರೆಗೂ ಕೂಡ ನೀವು ವಾಚ್ ಕಟ್ಟಿ ಅಲ್ಲೂ ಕೂಡ ನಿಮಗೆ ಪಾಸಿಟಿವ್ ಆಗ್ತಾ ಹೋಗುತ್ತೆ. ಅದೇ ರೀತಿ ವೃಷಭ ರಾಶಿಯವರು ಯಾವ ಕೈಗೆ, ಎಡಗೈಗೆ ಅಂತ ಹೇಳಿದೆ. ಎಡಗೈ ಅನ್ನೋದಕ್ಕೆ ತುಂಬ, ಯಾಕಂದರೆ ಎಡಗೈ ನೀವು ತುಂಬ ನೋಡ್ತಿರ್ತೀರ, ಯಾಕಂದರೆ ಲೆಫ್ಟ್ ಹ್ಯಾಂಡು ನಾನು ಹೇಳಿದೆ ವೃಷಭ ರಾಶಿಯವರು ತುಂಬ ಶೃಂಗಾರ ಪ್ರಿಯರು ಜಾಸ್ತಿ ಅತಿ ಹೆಚ್ಚು ಅಂತ. ಸೊ ಎಡಗೈಗೆ ವಾಚ್ ಕಟ್ಟಿದಾಗ ಎಡಗೈಗೆಲ್ಲ ತುಂಬ ನೇಲ್ ಪಾಲಿಶು ಎಲ್ಲ ಹಾಕ್ಕೊಂಡು ಹುಡುಗಿರಾದರೆ ತುಂಬ ಚೆನ್ನಾಗಿ ಇಟ್ಕೊಂಡಿರ್ತಾರೆ.
ಓಕೆ,
ಆ ಒಂದು ಇದನ್ನು ನೋಡಿದಾಗೆಲ್ಲ ನಿಮಗೆ ನಿಮ್ಮ ಬ್ಯೂಟಿ ಇದು ಹೆಚ್ಚಾಗ್ತಾ ಹೋಗುತ್ತೆ.
ಸರಿ.
ಸೊ ಹಾಗಾಗಿ ಮತ್ತು 6 ಗಂಟೆ ಮೇಲೆ ಹೇಳಿದೆ. ಮತ್ತು ಯಾವುದನ್ನು ಅವಾಯ್ಡ್ ಮಾಡಬೇಕು ಅಂತಂದರೆ ವೃಷಭ ರಾಶಿಯವರು ರೆಡ್ ಮತ್ತು ಬ್ಲ್ಯಾಕನ್ನು ಅವಾಯ್ಡ್ ಮಾಡಬೇಕಾಗುತ್ತೆ. ಕಪ್ಪು ಬಣ್ಣದ ವಾಚು ಮತ್ತು ಕೆಂಪು ಬಣ್ಣದ ವಾಚನ್ನು ಆದಷ್ಟು ಅವಾಯ್ಡ್ ಮಾಡಿ, ಯಾಕಂದರೆ ಇದು ತುಂಬ ನಿಮಗೆ ನೆಗೆಟಿವ್ ತಂದುಕೊಡುವಂಥ ಕಲರ್ ವಾಚ್ ಆಗಿರುತ್ತೆ. ಹಾಗಾಗಿ ಈ ಎರಡೂ ಕಲರ್ನ ಅವಾಯ್ಡ್ ಮಾಡಿದ್ರೆ ತುಂಬ ಒಳ್ಳೆಯದಾಗತ್ತೆ.
ಓಕೆ, ಧನ್ಯವಾದ ಮೇಡಮ್, ಬಹಳನೇ ಉಪಯುಕ್ತವಾದ ಮಾಹಿತಿಯನ್ನ ನೀಡಿದ್ರಿ, ಧನ್ಯವಾದ.
ನೋಡಿ, ಮತ್ತೆ ಮುಂದಿನ ಯಾವ್ಯಾವ ರಾಶಿ 12 ರಾಶಿಗಳಿಗೂ ಕೂಡ ಯಾವ್ಯಾವ ಕಲರು, ಯಾವ ರೀತಿ ವಾಚನ್ನು ಯೂಸ್ ಮಾಡಬೇಕು, ಯಾವ ರೀತಿ ನಿಮಗೆ ಲಕ್ಕನ್ನು ತಂದುಕೊಡುತ್ತೆ ಅನ್ನೋದನ್ನು, ಯಾವ ಕಂಪನಿ ಇರಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ನಾಳಿನ ಮುಂದಿನ ಒಂದು ಸಂಚಿಕೆಯಲ್ಲಿ ಕೂಡ ನಾನು ಹೇಳ್ತೀನಿ. ಹಾಗಾಗಿ ಇದನ್ನು ಯೂಸ್ ಮಾಡಿ ತುಂಬ ಒಳ್ಳೆಯದಾಗತ್ತೆ.
ಇವತ್ತಿನ ಕಾರ್ಯಕ್ರಮದಲ್ಲಿ ತುಂಬಾನೇ ಯೂಸ್ಫುಲ್ ಮಾಹಿತಿಯನ್ನ ನೀಡಿದ್ದಾರೆ. ವಾಚಿಂದ ಕೂಡ ಇಷ್ಟೆಲ್ಲ ಆಗುತ್ತೆ ಅನ್ನೋದು ಖಂಡಿತ ಈಗಲೇ ಗೊತ್ತಾಗಿದೆ. ಸೊ ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check, ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call 6366333444.
ಆಯುರ್ಬಲ ಎ ಅಂದರೆ ಆರ್ಥ್ರೈಟಿಸ್ ಅಂತ. ಯಾವುದೇ ಥರನಾದಂಥ ಜಾಯಿಂಟ್ಸ್ ಪೇನ್ ಇರಲಿ, ಮಂಡಿ ನೋವು ಇರಲಿ, ಬ್ಯಾಕ್ ಪೇನ್ ಇರಲಿ, ಶೋಲ್ಡರ್ ಪೇನ್.